ಇದಿಷ್ಟೇ ಅಲ್ಲ, ನಾನು ನಿಮ್ಗೆ ಹೇಳಬೇಕು ಅನ್ನೋದು ಅದು ಯಾವುದೋ ಪಾಪ ಹಿರೇಮಠರು
ಸರ್, ಇದು ಮೈನಿಂಗ್ ಸರ್, 2015ರಲ್ಲಿ ಪರ್ಮಿಷನ್ ಕೊಟ್ಟಿರೋದು ಯಾರಿಗೆ ಸರ್?
ಯಾವುದು,
ಬೇಲೆ ಮತ್ತೆ ಮೈನಿಂಗ್ ಮಾಡಕ್ ಪರ್ಮಿಷನ್
ಅಯ್ಯೋ ಅದು ಭಾಳ ಕತೆ ಇದೆ, ಬೇಡ ಈಗ ಬನ್ನಿ. ಈಗ ಸುಮ್ಮನೆ ನಾನು ಸಿದ್ದರಾಮಯ್ಯನವರಿಗೆ ಪಾಪ ಇದನ್ನೇನೋ ಹಿಡ್ಕೊಂಡು ಅಲ್ಲಾಡ್ಸಕ್ಕೂ ಇದ್ದೀರಲ್ಲಪ್ಪ, ನಿಮ್ಮ ಹಣೆ ಬರ ಬರೀ ನಾನು ಏನೂ ಇಲ್ಲ, ನನ್ನ ಕಪ್ಪು ಚುಕ್ಕೆ ಇಲ್ಲ, ಹೇಳೋಣ ಆ ಥರ ಇಲ್ಲ, ಬೇಡ ಈಗ ಬೇಡ ಬನ್ನಿ, ಟೈಮ್ ಇದೆ, time, don't worry, don't worry. ಇಲ್ಲಿ ನಾನು ಪಬ್ಲಿಸಿಟಿ ಮಾಡಿ ಅಲ್ಲಿ ಮತ್ತೆ ರೆಕಾರ್ಡ್ ತಿದ್ದೋದ್ರಲ್ಲಿ ಎಕ್ಸ್ಪರ್ಟ್ಗಳವ್ರೆ.
ಮತ್ತೆ ನಿಮ್ಗೆ ಹಂಗೆ ಅಂತಾರೆ ಸರ್.
ನಾನು ಒಂದೇ ನಿಮಿಷ ಬರ್ದೆ, ಒಂದೇ ನಿಮಿಷ ನಾನು ಇದೆಲ್ಲ ನಿಮ್ಮ ಮುಂದೆ ಈಗಲೇ ಕೊಟ್ಟರೆ ರೆಕಾರ್ಡ್ ತಿದ್ದವ್ರು ಭಾಳ ಜನ ಅವರೇ ಇವ್ರ ಹತ್ರ, ಅದಕ್ಕೆ ನಾನು ಕೊಡ್ತಿಲ್ಲ. ನಾನು ಸ್ವಲ್ಪ ಸೇಫ್ಗೆ ಮಾಡಬೇಕಲ್ಲ, ಈಗ ಕೊಡೋಣ, ನಾನು ಎಲ್ಲೂ ಹೋಗಲ್ಲ, ಅಷ್ಟು ಸುಲಭ ಬಿಡಲ್ಲ. ಅವತ್ತು ಸಹ ನಾನು BJP ಸರ್ಕಾರ ಇದ್ದಾಗ ನಾವು ಡಾಕ್ಯುಮೆಂಟ್ ಬಿಡುಗಡೆ ಮಾಡಿದ್ರೆ ಇದೇ ಬಚ್ಚೇಗೌಡರು, ಇದೇ ಅಶೋಕ್ ಅವರು, ಬರೀ ಒಕ್ಕಲಿಗರ ಸಮಾಜದ ಮುಖಂಡರ ಕೈಯಲ್ಲೇ ಹೇಳಿಕೆ ಅವತ್ತೂ. ಇವತ್ತು ಎಷ್ಟೆಷ್ಟು ಜನ ಹೇಳಿಕೆ ಕೊಡ್ತಾ ಇದ್ದೀರಿ ನನ್ನ ಮೇಲೆ, ಒಬ್ಬನ ಮೇಲೆ? ಅದೆಂಥದ್ದು BJP ಇದರಲ್ಲಿ 21 ಅಕ್ರಮ ಎಲ್ಲ ತಂದುಬಿಡ್ತೀವಿ. ಎಲ್ರಪ್ಪ ಇಲ್ಲಿ ಕುಮಾರಸ್ವಾಮಿದು ಒಬ್ಬಂದು ಬಿಟ್ರೆ ಯಾರ್ದು ಇಲ್ಲ. ಇಲ್ಲಿ ಕುಮಾರಸ್ವಾಮಿದು ಒಬ್ಬಂದು ಇಟ್ಕೊಂಡು ಓಡಾಡ್ತಿದ್ದೀರಿ. ಅದು ಯಾವುದೋ ಡೆಡ್ ಕೇಸ್, ಅದು ಸತ್ತೋಗಿರೋ ಕೇಸ್ ಇಟ್ಕೊಂಡು ಓಡಾಡ್ತಿದ್ದೀರಿ. ಯಾರು ಸ್ವಲ್ಪ ಸರಿಯಾಗಿರೋದು ಹಿಡ್ಕೋಬಾರ್ದಾ? HDK ವಿರುದ್ಧ ತನಿಖೆ ವಿಳಂಬ ಯಾಕೆ? ರಾಜ್ಯಪಾಲರಿಂದ BJP ಅದಕ್ಷತೆ ಕೆಲಸ. ಸಿದ್ದರಾಮಯ್ಯ ತೊಂದರೆ ಪಾಪ ಇವರು ಹೇಳಿದಾರೆ ಬಿಡಿ, ಕಾಂಗ್ರೆಸ್ ಸರ್ಕಾರ 10 ವರ್ಷ ಇರಲಿದೆ. ಇದು ಎಲ್ಲ ಇವತ್ತು ಇವೆಲ್ಲ HDKಗೂ ಪ್ರಾಸಿಕ್ಯೂಷನ್ ಸಂಕಷ್ಟ. ಇಲ್ಲಿ ಮೊನ್ನೆ ಮತ್ತೆ ಅದೆಂತೂ ಹಿರೇಮಠರ ಕೈಯಲ್ಲಿ ಒಂದು ಹೇಳಿಕೆ ಕೊಡಿಸಿದ್ರೆ ಅದ್ಯಾರೋ ಇಂಥ ಇನ್ನೊಬ್ಬರವ್ರ ಜೊತೆ ಯಾರೋ ಅವ್ರ ಹೆಸರು ಎಂತದ್ದು ರೆಡ್ಡಿ, ಇನ್ನೊಬ್ರು ಯಾರೋ ರವಿಕೃಷ್ಣ ರೆಡ್ಡಿ ಅವರು ಇಬ್ಬರು ಒಂದು ಹೇಳಿಕೆ ಕೊಟ್ಟವ್ರೆ. ಅದೇನೋ 200 ಎಕರೆ kumaraswamy ಮತ್ತು ಅವ್ರ ಸಂಬಂಧಿಕರು ಲೂಟಿ ಮಾಡಿಬಿಟ್ಟವ್ರೆ ಕೇತನಹಳ್ಳಿ ಹತ್ರ ಅಂತ. ನವೆಂಬರ್ 4, 2016ರಲ್ಲಿ ಸಿದ್ದರಾಮಯ್ಯನವ್ರಿಗೊಂದು ಪತ್ರ ಬರೆದಿದ್ದೀನಿ. ಆ ಪತ್ರದ ಕಾಪಿನ ಕಾಗೋಡು ತಿಮ್ಮಪ್ಪ ಮಾನ್ಯ ಕಂದಾಯ ಸಚಿವರು, ಪ್ರಧಾನ ಕಾರ್ಯದರ್ಶಿ ಕಂದಾಯ ಇಲಾಖೆ, ಪ್ರಾದೇಶಿಕ ಆಯುಕ್ತರು ಬೆಂಗಳೂರು ವಿಭಾಗ, ಜಿಲ್ಲಾಧಿಕಾರಿ ರಾಮನಗರ ವಿಭಾಗ, ಇವರಿಗೆಲ್ಲ ಒಂದೊಂದು ಕಾಪಿ ಕಳಿಸಿದ್ದೀನಿ. ನನ್ನ 46 ಎಕರೆ ಭೂಮಿ ಯಾವ ಯಾವ ರೀತಿ ನಾವು ಕೊಂಡ್ಕೊಂಡಿರೋದು, ನಮ್ಮ ಚಿಕ್ಕಮ್ಮನ ಹೆಸರಿಗೆ ಯಾವ ರೀತಿ ಯಾರಿಂದ ಕೊಂಡ್ಕೊಂಡಿದ್ದೆ, ನಾನು ಎಷ್ಟು ಯಾವ ರೀತಿ ತಗೊಂಡಿದ್ದು ಎಲ್ಲ ಡೀಟೇಲ್ನ ಹಾಕಿ ಮುಖ್ಯಮಂತ್ರಿಗಳಿಗೆ ಬರೆದೆ. ಇದು ಯಾತಕ್ಕೆ ಪಾಪ ಅವರಿಗೆ ನಾನು ಒಂದು ಮಾತು ಹೇಳ್ತೀನಿ, ಹಿರೇಮಠ ಅವರಿಗೆ ಹೇಳ್ತೀನಿ, ದಯವಿಟ್ಟು ಯಾವ ತನಿಖೆ ಬೇಕಾದ್ರೂ ಮಾಡ್ಕೊಳ್ಳಿ.